ವೀಕ್ಷಕರೆಲ್ಲರಿಗೂ TV1Pro ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಕನ್ಯಾ ರಾಶಿಯವರ ಸಂಪೂರ್ಣವಾದ ಗುಣ ಸ್ವಭಾವ ಏನು, ಅವರ ಬದುಕು ಹೇಗಿರುತ್ತದೆ, ವಿವಾಹ ಸಂಬಂಧ, ಪ್ರೇಮ ಸಂಬಂಧಗಳು ಹಾಗೂ ವೃತ್ತಿ ಬದುಕು ಹೇಗಿರಲಿದೆ, ಮಕ್ಕಳು, ಪುರುಷರು ಹಾಗೂ ಮಹಿಳೆಯರ ಗುಣ ಸ್ವಭಾವ ಹೇಗಿರಲಿದೆ, ಕನ್ಯಾ ರಾಶಿಯ ಅದೃಷ್ಟದ ಸಂಖ್ಯೆಗಳು, ದುರಾದೃಷ್ಟದ ಸಂಖ್ಯೆಗಳು, ಅದೃಷ್ಟದ ದಿನಾಂಕಗಳು, ಅದೃಷ್ಟದ ದಿನಗಳು, ಇನ್ನು ರಾಶಿಯ ಮಿತ್ರ ರಾಶಿಗಳು, ಶತ್ರು ರಾಶಿಗಳು ಹಾಗೂ ಅವರ ಗಮನಾರ್ಹ ಗುಣಗಳೇನು ಎಂಬುದನ್ನು ತಿಳಿಯೋಣ. ಅಲ್ಲದೆ ಅದೃಷ್ಟದ ದೇವರು, ಅದೃಷ್ಟದ ರತ್ನಗಳು, ಅದೃಷ್ಟದ ಬಣ್ಣ, ದುರಾದೃಷ್ಟದ ಬಣ್ಣ ಹಾಗೂ ಕನ್ಯಾ ರಾಶಿಯವರ ಗಮನಾರ್ಹ ಗುಣಗಳೇನು ಎಂಬುದನ್ನು ತಿಳಿಯಲು ನೀವು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸುವುದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ TV1Pro channel subscribe ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಕನ್ಯಾ ರಾಶಿ ಶುದ್ಧತೆಯನ್ನು ಸಂಕೇತಿಸುತ್ತದೆ. ಇವರು ಒಳ್ಳೆಯ ಹಾಗೂ ಕೆಟ್ಟ ಗುಣಗಳನ್ನು ಹೊಂದಿರುತ್ತಾರೆ. ಜನರ ಅಂತರಂಗದ ಉದ್ದೇಶವನ್ನು ಗ್ರಹಿಸುವಂತಹ ವಿಲಕ್ಷಣ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಇತರರೊಂದಿಗೆ ವ್ಯವಹಾರವನ್ನು ಮಾಡುವಾಗಲೂ ಅವರನ್ನು ಬಹಳ ಗಮನವಿಟ್ಟು ಅವಲೋಕಿಸುತ್ತಾರೆ. ಪರಿಸ್ಥಿತಿಗೆ ತಕ್ಕಂತೆ ಇವರು ಚುರುಕಾಗಿರುತ್ತಾರೆ. ಈ ರಾಶಿಯಡಿಯಲ್ಲಿ ಜನಿಸಿದವರು ಸ್ವಚ್ಛತೆಯ ಬಗ್ಗೆ ಗೀಳನ್ನು ಹೊಂದಿರುತ್ತಾರೆ. ಇದು ಇತರರಿಗೆ ಕಿರಿಕಿರಿಯನ್ನುಂಟು ಮಾಡಬಹುದು. ಬುದ್ಧಿವಂತರಾಗಿದ್ದರೂ ತಮ್ಮ ಕೆಲಸಗಳ ಬಗ್ಗೆ ಕೆಲವೊಮ್ಮೆ ಗೊಂದಲ ಉಂಟಾಗಬಹುದು. ಹೊಸ ಸಂಪರ್ಕಗಳನ್ನು ಸಾಧಿಸುವಲ್ಲಿ ಉತ್ತಮರಾಗಿರುತ್ತಾರೆ. ಅತಿಯಾದ ಜವಾಬ್ದಾರಿಯು ಕೆಲವೊಮ್ಮೆ ತೀವ್ರ ಒತ್ತಡಕ್ಕೆ ಕಾರಣವಾಗಬಹುದು. ಇವರು ಭಾವನಾತ್ಮಕ ಜೀವಿಗಳು, ಆದರೆ ತಮ್ಮ ಭಾವನೆಗಳನ್ನು ಹೊರಗೆ ತೋರ್ಪಡಿಸುವುದು ಅಪರೂಪ. ತಮ್ಮೊಳಗೆ ಅದನ್ನು ಇರಿಸಿಕೊಳ್ಳಲು ಬಯಸುತ್ತಾರೆ. ಕೆಲವೊಮ್ಮೆ ಒತ್ತಡವನ್ನು ಹೆಚ್ಚಿಸುತ್ತದೆ. ಕನ್ಯಾ ರಾಶಿಯವರು ಅತ್ಯುತ್ತಮ ಪ್ರೇಮಿಯೂ ಹೌದು. ಇಂದ್ರಿಯಗಳನ್ನು ನಿಗ್ರಹಿಸುತ್ತಾರೆ ಹಾಗೂ ಹೆಚ್ಚಿನ ತಾಳ್ಮೆಯನ್ನು ಹೊಂದಿರುತ್ತಾರೆ. ಆದರೆ ಇವರು ತಮ್ಮ ಜೀವನ ಸಂಗಾತಿಯಲ್ಲಿ ಒಳ್ಳೆಯದನ್ನು ಹುಡುಕಲು ಸಮಯ ತೆಗೆದುಕೊಳ್ಳುತ್ತಾರೆ. ತಮ್ಮ ಸಂಗಾತಿಯ ಅಗತ್ಯಗಳನ್ನು ಅತಿ ಮುಖ್ಯವೆಂದು ಭಾವಿಸುತ್ತಾರೆ. ಸಂಗಾತಿಯ ಮೇಲೆ ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸದಿದ್ದರೂ ಅಂತರಂಗದಲ್ಲಿ ಬಹಳಷ್ಟು ಪ್ರೀತಿ, ಕಾಳಜಿಯನ್ನು ಹೊಂದಿರುವ ವಿಶೇಷ ವ್ಯಕ್ತಿತ್ವ ಇವರದ್ದು. ತಮ್ಮ ಸಂಗಾತಿಗೆ ನಿಷ್ಠರಾಗಿರುವ ಇವರು ಕಾಡು ಪರಿಸರವನ್ನು ಇಷ್ಟಪಡುತ್ತಾರೆ. ಸ್ನೇಹದಲ್ಲಿ ನೋಡುವುದಾದರೆ ಸ್ನೇಹಿತರೊಂದಿಗೆ ಅತ್ಯಂತ ನಿಕಟವಾಗಿರುತ್ತಾರೆ. ಸ್ನೇಹಿತರೊಂದಿಗೆ ಹತ್ತಿರವಾದರೆ ಅವರನ್ನು ಸಂತೋಷವಾಗಿಡಲು ಹೆಚ್ಚಿನ ಪ್ರಯತ್ನ ಮಾಡುತ್ತಾರೆ. ತಮ್ಮ ಗೆಳೆಯರಿಗೆ ಅಗತ್ಯವಿರುವಾಗ ಅವರ ಜೊತೆ ಇರುತ್ತಾರೆ ಹಾಗೂ ಅವರ ಹಿತದೃಷ್ಟಿಯಿಂದ ಸಲಹೆಯನ್ನು ನೀಡುತ್ತಾರೆ. ಶಿಸ್ತುಬದ್ಧ, ಪ್ರಾಮಾಣಿಕತೆ ಮತ್ತು ಕಠಿಣ ಪರಿಶ್ರಮದಿಂದ ವೃತ್ತಿ ಜೀವನದಲ್ಲಿ ಸುಲಭವಾಗಿ ಯಶಸ್ಸನ್ನು ಗಳಿಸುತ್ತಾರೆ. ಇವರು ವೃತ್ತಿಯನ್ನು ಸಮಯ ಕಳೆಯುವುದಕ್ಕೆಂದು ಮಾಡುವುದಿಲ್ಲ. ಇವರ ದೃಷ್ಟಿಯಲ್ಲಿ ವೃತ್ತಿಯು ವ್ಯಕ್ತಿತ್ವವನ್ನು ಪ್ರತಿನಿಧಿಸುವ ಸಂಗತಿ. ಕೆಲಸದಲ್ಲಿ ಪರಿಪೂರ್ಣತೆಯನ್ನು ಕಾಣಲು ಬಯಸುತ್ತಾರೆ ಹಾಗೂ ಅದನ್ನು ಸಾಧಿಸುವವರೆಗೆ ಸುಮ್ಮನೆ ಕುಳಿತುಕೊಳ್ಳುವುದಿಲ್ಲ. ಎಲ್ಲರಿಗಿಂತ ಹೆಚ್ಚಾಗಿ ಉದ್ಯೋಗದಲ್ಲಿ ತೃಪ್ತಿಯನ್ನು ಪಡೆಯಲು ಪರಿಪೂರ್ಣತೆಯ ಮೆಟ್ಟಿಲನ್ನು ಹತ್ತುತ್ತಾರೆ. ಕನ್ಯಾ ರಾಶಿಯವರು ಬೆಳವಣಿಗೆಯ ಸಾಮರ್ಥ್ಯವನ್ನು ಹೊಂದಿರುವ ವೃತ್ತಿಗಳಾದ ಗಣಿತ, ಭೌತಶಾಸ್ತ್ರ, ಹಣಕಾಸು, ಇಂಜಿನಿಯರಿಂಗ್, ಸಂಶೋಧನೆ, ವೈದ್ಯಕೀಯ, ವಾಸ್ತುಶಿಲ್ಪ, ಹೂಡಿಕೆ ಮತ್ತು ಷೇರು ಮಾರುಕಟ್ಟೆಯಲ್ಲಿನ ಉದ್ಯೋಗವು ಇವರಿಗೆ ಉತ್ತಮ ಆಯ್ಕೆಯಾಗಿದೆ. ಶಿಸ್ತುಬದ್ಧ, ನಿಖರ, ವಿಶ್ಲೇಷಣಾತ್ಮಕ ಮತ್ತು ಮಾನಸಿಕವಾಗಿ ಚುರುಕು ಬುದ್ಧಿಯುಳ್ಳ ಕನ್ಯಾ ರಾಶಿಯವರು ಮೊದಲೇ ತಿಳಿಸಿದಂತೆ ಪರಿಪೂರ್ಣತೆಯನ್ನು ಬಯಸುವವರು. ಇವರು ಉತ್ತಮ ವ್ಯವಸ್ಥಾಪಕರೂ ಆಗಬಲ್ಲರು. ಇವರಿಗೆ ಕೆಲಸ ವಹಿಸಿದರೆ ಆ ಕೆಲಸವು ಉತ್ತಮವಾಗಿ ನಡೆಯುತ್ತದೆ ಎಂದು ಯಾವ ಶಂಕೆ ಇಲ್ಲದೆ ಖಚಿತಪಡಿಸಿಕೊಳ್ಳಬಹುದು. ಜಗತ್ತಿನ ಯಾವುದೇ ರಂಗದಲ್ಲಾದರೂ ಯಶಸ್ವಿಯಾಗುವಂತಹ ಕನ್ಯಾ ರಾಶಿಯವರು ವಿದ್ಯಾಭ್ಯಾಸದ ವಿಷಯದಲ್ಲಿ ಏಳು ಬೀಳುಗಳನ್ನು ನೋಡಬೇಕಾಗುತ್ತದೆ. ಕನ್ಯಾ ರಾಶಿಯ ಪುರುಷರು ಬಹು ಸುಂದರವಾಗಿಯೂ ಮಹಿಳೆಯರು ಬಹು ಸೌಂದರ್ಯವತಿಯರು ಆಗಿರುತ್ತಾರೆ. ಅಲ್ಲದೆ ಕಲಾ ಮಾಧ್ಯಮದಲ್ಲಿ, ಸಂಗೀತ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲದೆ ಸ್ತ್ರೀಯರಿಗೆ ಸಂಬಂಧಪಟ್ಟ ಯಾವುದೇ ವೃತ್ತಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಲ್ಲಿ ಯಶಸ್ವಿ ವ್ಯಕ್ತಿಗಳಾಗುವುದರಲ್ಲಿ ಸಂಶಯವಿಲ್ಲ. ಹಣಕಾಸಿನ ವಿಚಾರದಲ್ಲಿ ಕನ್ಯಾ ರಾಶಿಯವರು ಬಹಳ ಅದೃಷ್ಟವಂತರೆಂದರೆ ತಪ್ಪಾಗಲಾರದು. ಜೀವನದಲ್ಲಿ ಯಾವುದೇ ಕಾಲಘಟ್ಟಗಳಲ್ಲಿ ಆರ್ಥಿಕ ಸಮಸ್ಯೆ ನಿಮಗೆ ಎದುರಾಗುವುದಿಲ್ಲ. ಆದರೆ ವಿಪರೀತ ಮೋಜಿನ ಜೀವನವು ನೀವು ಸಾಗಿಸಲು ಇಚ್ಛಿಸಿದ್ದೇ ಆದಲ್ಲಿ ನಿಮ್ಮ ಕೈ ಬರಿದಾಗಲೂಬಹುದು. ಅಷ್ಟೇ ಅಲ್ಲದೆ ಕನ್ಯಾ ರಾಶಿಯ ಸಂಜಾತರು ಜೀವನದಲ್ಲಿ ಬಹುದೊಡ್ಡ ಆನಂದ, ಸಂತೋಷ, ಪ್ರಪಂಚದ ವೈಭೋಗಗಳೆಲ್ಲವನ್ನು ತುಂಬಾ ಚಿಕ್ಕ ವಯಸ್ಸಿನಲ್ಲಿ ಅನುಭವಿಸುತ್ತಾರೆ. ಯಾಕಂದ್ರೆ ಮುಗ್ಧ ಮಗುವಿನಂಥ ಸ್ವಭಾವ ನಿಮ್ಮದಾಗಿರುತ್ತದೆ. ವಿವಾಹದ ನಂತರ ಜೀವನವು ನಿಮಗೆ ಭಾಗ್ಯವನ್ನು ಕರುಣಿಸುವುದಲ್ಲದೆ ಭೂಮಿ, ವಾಹನ, ಮನೆ ಇತ್ಯಾದಿಗಳನ್ನು ಖರೀದಿಸುವಂತಹ ಯೋಗವು ನಿಮಗೆ ಕೂಡಿ ಬರುತ್ತದೆ. ಆದರೆ ಸಂಗಾತಿಯ ವಿಚಾರದಲ್ಲಿ ನೀವು ಕೆಲವೊಮ್ಮೆ ಭಿನ್ನಾಭಿಪ್ರಾಯಗಳನ್ನು ಎದುರು ನೋಡಬೇಕಾಗುತ್ತದೆ. ಅಲ್ಲದೆ ಮಕ್ಕಳ ವಿಚಾರದಲ್ಲಿ ನೋವಿನ ಪ್ರಸಂಗಗಳನ್ನು ಎದುರಿಸಲು ಬೇಕಾಗುತ್ತದೆ ಮತ್ತು ಕೆಲವೊಮ್ಮೆ ಉದ್ಯೋಗ ನಿಮಿತ್ತ ವಿದೇಶ ಪ್ರವಾಸವನ್ನು ಸಹ ಮಾಡಬೇಕಾಗಬಹುದು. ಇನ್ನು ಪ್ರೀತಿ ಪ್ರೇಮದ ವಿಚಾರದಲ್ಲಿ ಕನ್ಯಾ ರಾಶಿಯವರು ಬಹಳ ನಿಷ್ಠಾವಂತರಾಗಿರುತ್ತಾರೆ. ಮಾತ್ರವಲ್ಲದೆ ಈ ವಿಚಾರದಲ್ಲಿಯೂ ಅವರು ಅದೃಷ್ಟವಂತರೆಂದರೆ ತಪ್ಪಾಗಲಾರದು. ಹಾಗೂ ನಿಮಗೆ ದೈಹಿಕವಾಗಿ ಆರೋಗ್ಯದ ಸಮಸ್ಯೆಗಳು ಬಾಧಿಸದೇ ಹೋದರೂ ಸಹ ಮಾನಸಿಕವಾಗಿ ನಿಮ್ಮ ಶಕ್ತಿ ಕುಂದುವುದರಿಂದ ನೆನಪಿನ ಶಕ್ತಿಯ ಕೊರತೆ, ಚರ್ಮಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು ಮತ್ತು ತಲೆನೋವು ಕನ್ಯಾ ರಾಶಿಯವರನ್ನು ಜೀವನದುದ್ದಕ್ಕೂ ಬಾಧಿಸುತ್ತವೆ. ಕನ್ಯಾ ರಾಶಿಯವರು ಸಂಗಾತಿಯನ್ನು ಹೆಚ್ಚು ಮುತುವರ್ಜಿಯಿಂದ ನೋಡಿಕೊಳ್ಳುತ್ತಾರೆ. ಅವರದು ಕ್ರಿಯಾಶೀಲ ಹಾಗೂ ವಿವೇಚನಾಪೂರ್ಣ ನಡಿಗೆ. ಸ್ವಭಾವದಿಂದ ಮಮತಾಮಯಿಗಳು. ಸಂಗಾತಿಯ ಇಷ್ಟ ಅನಿಷ್ಟಗಳನ್ನು ಸೂಕ್ಷ್ಮವಾಗಿ ಗಮನಿಸುತ್ತಾರೆ. ಸಂಬಂಧಗಳು ಚೆನ್ನಾಗಿರುವಂತೆ ನೋಡಿಕೊಳ್ಳುತ್ತಾರೆ. ಎಲ್ಲದರಲ್ಲೂ ಪರ್ಫೆಕ್ಟ್ ಆಗಿರಲು ಬಯಸುತ್ತಾರೆ. ಯಾವುದರಿಂದಲೂ ತೃಪ್ತಿಪಡಿಸಲು ಸಾಧ್ಯವೇ ಇಲ್ಲ ಅನ್ನೋ ರಾಶಿ ಇದ್ದರೆ ಅದು ಕನ್ಯಾ ರಾಶಿ. ಕನ್ಯಾ ರಾಶಿಯವರ ಉದ್ದಕ್ಕೂ ಬಂಗಾರ ಸುರಿದು ಓಲೈಸಿಕೊಳ್ಳಲು ಯತ್ನಿಸಿದರೆ ಅದರಲ್ಲೊಂದು ತುಂಡು ಐಬು ಎನ್ನುವ ಜನ ಇವರು. ಹಾಗಂತ ಇವರ ಗುಣ ಸರಿಯಿಲ್ಲ ಅಂತಲ್ಲ, ಎಲ್ಲದರಲ್ಲೂ ಪರ್ಫೆಕ್ಟ್ ಆಗಿರಬೇಕು. ಎದುರು ಮನೆ ಹುಡುಗನ ಹೇರ್ ಸ್ಟೈಲ್ ಸರಿ ಇಲ್ಲ ಅಂದರೆ 2 ದಿನ ಬೇಜಾರು ಮಾಡಿಕೊಂಡು ಓಡಾಡುವ ಜನ ಈ ಕನ್ಯಾ ರಾಶಿಯವರು. ರಸ್ತೆ ಮೇಲೆ ಇವರು ಓಡಾಡದೇ ಇರುವುದು ಬಹಳ ಉತ್ತಮ. ಜೀವನದಲ್ಲಿ ಇವರಿಗೆ ಇರುವಷ್ಟು ದೂರುಗಳು ಯಾರಿಗೂ ಇರುವುದಿಲ್ಲ ಮತ್ತು ಅವುಗಳಲ್ಲಿ ಇವರಿಗೆ ಸಂಬಂಧವೇ ಇಲ್ಲದ ಯೋಚನೆ ಮಾಡುವ ಅಗತ್ಯವೇ ಇರದ ವಿಚಾರಗಳು ಸಿಕ್ಕಾಪಟ್ಟೆ ಇರುತ್ತವೆ. ಇವರ ನೆನಪಿನ ಶಕ್ತಿ, ಬುದ್ಧಿವಂತಿಕೆ ಭಾರಿ ಅಪಾಯಕಾರಿ. ಎಲ್ಲಿ ನೆನಪಿಗೆ ಬರಬಾರದು, ಸುಮ್ಮನಿರಬೇಕು, ಅಲ್ಲಿ ಸರಿಯಾಗಿ ಮಾತನಾಡಿ ಎಷ್ಟೋ ಸಲ ತಾವು ಅಪಾಯ ತಂದುಕೊಳ್ಳುತ್ತಾರೆ, ಇತರರಿಗೂ ಅಪಾಯ ತರುತ್ತಾರೆ. ಇನ್ನು ಕನ್ಯಾ ರಾಶಿಯ ಮಕ್ಕಳ ಬಗ್ಗೆ ನೋಡೋದಾದ್ರೆ, ಕನ್ಯಾ ರಾಶಿಯ ಮಗು ತುಂಬಾ ಮೌನವಾಗಿರುತ್ತದೆ. ಇತರ ಮಕ್ಕಳಿಗಿಂತ ಭಿನ್ನವಾಗಿ ಕಾಣುವ ಈ ರಾಶಿಯ ಮಕ್ಕಳು ತಮ್ಮಷ್ಟಕ್ಕೆ ಯಾರ ತಂಟೆಗೂ ಹೋಗದೆ ಇರುವುದೇ ಹೆಚ್ಚು. ಆದರೆ ಚುರುಕು ಬುದ್ಧಿ, ವಿಷಯವನ್ನು ಬಹುಬೇಗ ಗ್ರಹಿಸಬಲ್ಲ ಚಾಕಚಕ್ಯತೆ ಹಾಗೂ ತುಂಬಾ ಏಕಾಗ್ರತೆ ಹೊಂದಿರುತ್ತಾರೆ. ಈ ಮಕ್ಕಳು ಬೇರೆಯವರು ತಮಗೆ ಉಣಿಸುವುದನ್ನು ಇಷ್ಟಪಡಲಾರರು. ಆದರೆ ತಾವೇ ಕೈಯಾರೆ ತಿನ್ನುತ್ತೇವೆ ಎಂದು ಹಠ ಹಿಡಿಯುವ ಈ ಮಕ್ಕಳ ಹೊಟ್ಟೆ ಬಿಟ್ಟು ಊಟ ಬೇರೆಡೆ ಇರುವುದಂತೂ ಖಂಡಿತ. ಇದೊಂದನ್ನು ಹೊರತುಪಡಿಸಿದರೆ ತಂಟೆ ತಕರಾರಿಲ್ಲದ ಮಕ್ಕಳು ಇವರು. ತುಂಬಾ ಕ್ಲೀನ್ ಹಾಗೂ ನೀಟಾಗಿ ತಮ್ಮ ವಸ್ತುಗಳನ್ನು ಇವರು ಇಟ್ಟುಕೊಳ್ಳುತ್ತಾರೆ. ಈ ಮಕ್ಕಳು ಅಪರಿಚಿತ ವ್ಯಕ್ತಿಗಳೊಂದಿಗೆ ಇವರು ಬೇಗ ಹೊಂದಿಕೊಳ್ಳುವುದಿಲ್ಲ. ಆದರೆ ತಮಗೆ ತುಂಬಾ ಚೆನ್ನಾಗಿ ಪರಿಚಯವಿರುವವರೊಂದಿಗೆ ಆರಾಮವಾಗಿ ಕಾಲ ಕಳೆಯಬಲ್ಲರು. ಈ ಮಕ್ಕಳಿಗೆ ಶಿಸ್ತು ಕಲಿಸುವುದು ತುಂಬಾ ಸುಲಭ. ತಮ್ಮ ಹೋಮ್ವರ್ಕ್ ಅನ್ನು ಬಹುಬೇಗನೆ ನಿಗದಿತ ಸಮಯದೊಳಗೆ ಮುಗಿಸುವ ಈ ಮಕ್ಕಳು ಅದಕ್ಕಾಗಿ ರಚ್ಚೆ ಹಿಡಿಯುವುದಿಲ್ಲ. ಆದರೆ ಈ ಮಕ್ಕಳನ್ನು ತುಂಬಾ ತೆಗಳುವುದು, ಬೈಯುವುದು ಅಥವಾ ದೂರುವುದು ಮಾಡಿದರೆ ಇವರು ಬೇಗ ಬಾಡಿ ಹೋಗುತ್ತಾರೆ. ಹಾಗಾಗಿ ತಿದ್ದಬೇಕಾದ ಸಂದರ್ಭ ತುಂಬಾ ಮೆದುವಾಗಿ ಪ್ರೀತಿಯಿಂದ ಹೇಳಿದರೆ ಈ ಮಕ್ಕಳು ಬಹುಬೇಗನೆ ತಮ್ಮ ತಪ್ಪನ್ನು ಸರಿಪಡಿಸಿಕೊಳ್ಳುತ್ತಾರೆ. ಈ ಮಕ್ಕಳು ಸ್ವಲ್ಪ ಅವಲಂಬಿತರಾಗುವುದು ಹೆಚ್ಚು. ಗೆಳೆಯ ಗೆಳತಿಯರೊಂದಿಗೆ ಹೊಂದಿಕೊಂಡು ಆಟವಾಡಿದರು ಅಮ್ಮ, ಅಪ್ಪ ಹಾಗೂ ತನ್ನ ಆಪ್ತ ಕುಟುಂಬದ ಆಸರೆ ಇವರು ಹೆಚ್ಚಾಗಿ ಬಯಸುತ್ತಾರೆ. ಅವರಿಗೆ ವಿಧೇಯರಾಗಿಯೂ ಇರುತ್ತಾರೆ. ಆದರೆ ಶಿಕ್ಷಕರು ಅಥವಾ ಇತರ ಯಾರೇ ಆದರೂ ತಾನು ಮಾಡಿಲ್ಲದ ತಪ್ಪಿಗೆ ಕೆಟ್ಟದ್ದಾಗಿ ಬೈದರೆ, ಹೊಡೆದರೆ ಇವರು ಖಂಡಿತ ಸಹಿಸಲಾರರು. ಹೆಚ್ಚು ಹೆಚ್ಚು ಹೊಸ ವಿಷಯಗಳನ್ನು ಕಲಿಯುವುದೆಂದರೆ ಇವರಿಗೆ ಅಚ್ಚುಮೆಚ್ಚು. ತುಂಬಾ ಆತ್ಮೀಯ ಗೆಳೆಯ ಗೆಳತಿಯರನ್ನು ಇವರು ಹೊಂದಿರುವುದಿಲ್ಲ. ಅಷ್ಟೇ ಅಲ್ಲ, ಅಷ್ಟು ಬೇಗನೆ ತಮ್ಮ ಗೆಳೆಯ ಗೆಳತಿಯಾಗಿ ಬೇರೆಯವರನ್ನು ಸ್ವೀಕರಿಸುವುದಿಲ್ಲ. ತುಂಬಾ ಭಾವುಕರಾದಾಗ ಈ ಮಕ್ಕಳು ಕೇವಲ ಮಾನಸಿಕ ಸಾಂತ್ವನವಷ್ಟೇ ಅಲ್ಲ, ತಮ್ಮ ಹೆತ್ತವರಿಂದ ದೈಹಿಕ ಸಾಂತ್ವನವನ್ನು ಬಯಸುತ್ತಾರೆ. ಆದರೆ ತಾವು ದೈಹಿಕ ಸಾಂತ್ವನ ಬಯಸುತ್ತೇವೆ ಎಂದು ನೇರವಾಗಿ ಹೇಳದಿದ್ದರೂ ಅಪ್ಪ ಅಮ್ಮನ ಪ್ರೀತಿಯ ಬೆಚ್ಚನೆಯ ಸ್ಪರ್ಶ, ಕೆನ್ನೆಗೊಂದು ಮುತ್ತು ದಕ್ಕಿದರೆ ಇವರಿಗೆ ಸಮಾಧಾನ. ಈ ಮಕ್ಕಳಿಗೆ ಸ್ವಲ್ಪ ನಾಚಿಕೆಯ ಸ್ವಭಾವ ಇದ್ದರೂ ಇತರ ಮಕ್ಕಳಂತೆ ತಾವು ಕೂಡ ಬೇಗನೆ ಬೇರೆಯವರನ್ನು ಆಕರ್ಷಿಸುವ ವ್ಯಕ್ತಿತ್ವ ಹೊಂದಿರುತ್ತಾರೆ. ಶಾಲೆಗೆ ಹೋಗುವುದರಲ್ಲೂ ಇವರು ತುಂಬಾ ಪ್ರಾಮಾಣಿಕರು. ತಡವಾಗಿ ಎಂದಿಗೂ ಶಾಲೆಗೆ ಹೋಗುವರಲ್ಲ. ತಾವು ಸರಿಯಾಗಿ ನೀಟಾಗಿ ತಮ್ಮ ವಸ್ತುಗಳನ್ನು ಇಡುವುದಲ್ಲದೆ ಇತರರು ಹಾಗೆ ಇರಬೇಕೆಂದು ಬಯಸುವ ಮಕ್ಕಳು ಇವರು. ಹಾಗಾಗಿ ಬೇರೆಯವರು ನೀಟಾಗಿ ಇಲ್ಲದಿದ್ದರೆ ನೇರವಾಗಿ ಅವರೆದುರೇ ದೂರುವ ಗುಣ ಇವರಲ್ಲಿರುತ್ತದೆ. ಅದರಂತೆ ಕನ್ಯಾ ರಾಶಿಯ ಪುರುಷರ ಬಗ್ಗೆ ತಿಳಿಯುವುದಾದರೆ, ಕನ್ಯಾ ರಾಶಿಯ ಪುರುಷರ ಜೊತೆಗೆ ನೀವು ಪ್ರೀತಿಯಲ್ಲಿ ಬಿದ್ದಿದ್ದೀರಿ ಎಂದಾದರೆ ನೀವು ಪ್ರಾಕ್ಟಿಕಲ್ ಜಗತ್ತಿಗೆ ಕಾಲಿಟ್ಟಂತೆ. ಅಲ್ಲಿ ಸುಖ ಸುಮ್ಮನೆ ಕನಸು ಕಾಣುವುದಕ್ಕೆ ಜಾಗವಿಲ್ಲ. ಹಾಗಾಗಿ ತುಂಬಾ ಸೆಂಟಿಮೆಂಟಲ್ ನೀವಾಗಿದ್ದರೆ ಮುಂದುವರಿಯದೇ ಇರುವುದೇ ಒಳ್ಳೆಯದು. ಕನ್ಯಾ ರಾಶಿಯ ಪುರುಷರು ಬಹು ಬೇಗನೆ ಯಾವ ಹುಡುಗಿಯನ್ನು ಇಷ್ಟಪಡುವುದಿಲ್ಲ. ಹಾಗೆ ಪ್ರೀತಿಸಿದರೂ ಅವರಿಂದ ರೊಮ್ಯಾಂಟಿಕ್ ಹಾಡುಗಳನ್ನೆಲ್ಲ ನಿರೀಕ್ಷಿಸಬೇಡಿ. ಹಾಗೆಂದ ಮಾತ್ರಕ್ಕೆ ಕನ್ಯಾ ರಾಶಿಯ ಪುರುಷರಿಗೆ ಪ್ರೀತಿಸಲು ಗೊತ್ತೇ ಇಲ್ಲವೆಂದು ತಿಳಿಯುವ ಅಗತ್ಯವಿಲ್ಲ. ಅವರಿಗೂ ಪ್ರೀತಿ, ಪ್ರೇಮ ಎಲ್ಲವೂ ಬೇಕು. ಆದರೆ ಅವರು ಅದನ್ನು ವ್ಯಕ್ತಪಡಿಸುವ ವಿಧಾನ ಇತರರಿಗಿಂತ ಡಿಫರೆಂಟ್ ಆಗಿ ಇರುತ್ತದೆ ಅಷ್ಟೇ. ತಮ್ಮ ಕುಟುಂಬ, ಗೆಳೆಯ ವರ್ಗಕ್ಕೆ ತುಂಬಾ ನಿಷ್ಠರಾಗಿರುವ ಇವರು ಎಂಥ ಸಹಾಯ ಮಾಡಲು ಸಿದ್ಧರಿರುತ್ತಾರೆ. ತುಂಬಾ ಭಾವುಕರಾಗಿರುವುದು ಇವರಿಗೆ ಕಿರಿಕಿರಿಯನ್ನುಂಟು ಮಾಡುತ್ತದೆ. ತುಂಬಾ ಸೆಂಟಿಮೆಂಟ್ಗಳನ್ನು ಕನ್ಯಾ ರಾಶಿಯ ಪುರುಷರು ಪ್ರದರ್ಶಿಸುವುದು, ಕಣ್ಣೀರಾಗಿ ಹೇಳುವುದು ಮುಂತಾದ ಭಾವುಕ ಗಳಿಗೆಯನ್ನೆಲ್ಲ ಇವರು ಇಷ್ಟಪಡುವುದಿಲ್ಲ. ಆದರೆ ಗಂಡನಾಗಿ ನಿಭಾಯಿಸಬೇಕಾದ ಎಲ್ಲ ಕರ್ತವ್ಯಗಳನ್ನು ಕನ್ಯಾ ರಾಶಿಯವರು ನಿಭಾಯಿಸುತ್ತಾರೆ. ಹಾಗಂತ ಇವರು ಶುದ್ಧ ಒರಟ, ಮಾನವನ ಭಾವನೆಗಳೇ ಇವರಿಗೆ ಅರ್ಥವಾಗುವುದಿಲ್ಲ ಎಂದು ತಿಳಿಯಬೇಕಾಗಿಲ್ಲ. ತಮ್ಮ ಜೊತೆಗೆ ಒಂದು ಉತ್ತಮ ಸಂಬಂಧ, ಪ್ರೀತಿ, ಸಹಾನುಭೂತಿ, ತಮ್ಮ ಸಮ ಸಮಕ್ಕಿರುವ ಬುದ್ಧಿವಂತಿಕೆ, ಹೀಗೆ ಇವೆಲ್ಲವೂ ಇವರು ಇಷ್ಟಪಡಲು ಕಾರಣವಾಗುತ್ತದೆ. ತಮ್ಮದೇ ಆದ ಖಾಸಗಿ ವಲಯವನ್ನು ಇವರು ಸದಾ ಬಯಸುತ್ತಾರೆ. ತೀರಾ ಅದರೊಳಗೆ ಪ್ರವೇಶಿಸುವುದು ಇವರಿಗೆ ಸರಿ ಬರೋದಿಲ್ಲ. ಜನರೊಂದಿಗೆ ಬಹಳ ಎಚ್ಚರಿಕೆಯಿಂದ ವ್ಯವಹರಿಸುವ ಕನ್ಯಾ ರಾಶಿಯವರು ಹುಡುಗಿಯರೊಂದಿಗೆ ಫ್ಲರ್ಟ್ ಮಾಡುತ್ತಾ, ರೊಮ್ಯಾನ್ಸ್ ಮಾಡುತ್ತಾ ಕಾಲ ತಳ್ಳುವವರಲ್ಲ. ಯಾವುದೇ ಗರ್ಲ್ ಫ್ರೆಂಡ್ ಇಲ್ಲದಿದ್ದರೂ ಅದಕ್ಕಾಗಿ ತಲೆ ಕೆಡಿಸಿಕೊಳ್ಳುವ ಜಾಯಮಾನ ಕನ್ಯಾ ರಾಶಿಯವರದ್ದಲ್ಲ. ಹಾಗಾಗಿ ಕನ್ಯಾ ರಾಶಿಯ ಪುರುಷರೊಂದಿಗೆ ನಿಜಕ್ಕೂ ಪ್ರೀತಿಯಲ್ಲಿ ಬಿದ್ದರೆ ಅವರು ಈ ಪ್ರೀತಿಯನ್ನು ಸಂಬಂಧವಾಗಿ ಮಾರ್ಪಡಿಸಲು ಇಷ್ಟಪಡುತ್ತಾರೆ ಎಂದೇ ಅರ್ಥ. ಸುಮ್ಮನೆ 4 ದಿನ ಚೆಲ್ಲಾಟವಾಡಿ 5ನೇ ದಿನ ಕೈಕೊಟ್ಟು ಓಡಿ ಹೋಗುವ ಪ್ರೇಯಸಿಯರು ಇವರಿಗೆ ಬೇಕಾಗಿಲ್ಲ. ಇವರು ಕೂಡ ಹೃದಯದಲ್ಲಿ ತುಂಬ ಸೆನ್ಸಿಟಿವ್ ಆಗಿರುತ್ತಾರೆ. ಪ್ರಾಮಾಣಿಕತೆ ಹಾಗೂ ದಯೆ ಇವರ ಇನ್ನೆರಡು ಗುಣಗಳು. ಕನ್ಯಾ ರಾಶಿಯ ಪುರುಷನ ಪ್ರೀತಿ ತುಂಬ ಪರಿಶುದ್ಧವಾಗಿರುವುದಲ್ಲದೆ ಮುಗ್ಧ ಹಾಗೂ ಪ್ರಾಮಾಣಿಕವಾಗಿರುತ್ತದೆ. ಆದರೆ ಅದನ್ನು ಗಳಿಸಲು ಮಾತ್ರ ಸ್ವಲ್ಪ ಸಮಯ ಬೇಕಾಗುತ್ತದೆ ಅಷ್ಟೇ. ಮೊದಲ ನೋಟದಲ್ಲೇ ಪ್ರೀತಿಗೆ ಬೀಳುವ ಮಂದಿ ಇವರಲ್ಲ. ಪ್ರೀತಿ ಸಂಬಂಧದ ವಿಷಯವೂ ಸೇರಿದಂತೆ ಎಲ್ಲ ವಿಷಯದಲ್ಲೂ ಇವರು ತುಂಬ ಎಚ್ಚರಿಕೆಯಿಂದ ಹೆಜ್ಜೆ ಇಡುವರು. ಒಮ್ಮೆ ಇಂಥ ಪುರುಷರ ಮನೆ ಗೆದ್ದು ಬಿಟ್ಟರೆ ಮತ್ತೆಂದೂ ನೀವು ವಾಪಸ್ ಹೋಗುವ ದಾರಿ ನೋಡುವುದಿಲ್ಲ. ಅಷ್ಟೊಂದು ಕಾಳಜಿ, ಪ್ರೀತಿ ಇವರು ನೀಡುತ್ತಾರೆ. ತುಂಬ ತಾಳ್ಮೆಯ, ವಿಧೇಯ, ನಿಷ್ಠ ಹಾಗೂ ಪ್ರಾಮಾಣಿಕ ಗಂಡನಾಗಿರುತ್ತಾರೆ ಇವರು. ಆತನ ನಿಷ್ಠತೆಯ ಬಗ್ಗೆ ಹೆಂಡತಿಯಾದವಳು ಯಾವತ್ತೂ ಚಿಂತಿಸಬೇಕಾದ, ಸಂಶಯ ಪಡಬೇಕಾದ ಅಗತ್ಯವಿರುವುದಿಲ್ಲ. ಆದರೆ ಹೆಂಡತಿಯ ಸೆರಗು ಹಿಡಿದೇ ಓಡಾಡಿಕೊಂಡು ಮುದ್ದು ಮಾಡುತ್ತಲೇ ಇರುವ ಸ್ವಭಾವವು ಕನ್ಯಾ ರಾಶಿಯವರದಲ್ಲ. ಇವರ ಸ್ಮರಣಶಕ್ತಿ ಅದ್ಭುತವಾಗಿರುತ್ತದೆ. ತುಂಬ ಅಸೂಯೆ ಪಡುವ ವ್ಯಕ್ತಿತ್ವ ಇವರದಲ್ಲವಾದರೂ ತುಂಬ ಪೊಸೆಸಿವ್ ಸ್ವಭಾವ ಇವರದ್ದು. ತಾವು ಹೆಂಡತಿಗೆ ನಿಷ್ಠರಾಗಿರುವ ಹಾಗೆಯೇ ಹೆಂಡತಿಯು ತನಗೆ ನಿಷ್ಠಳಾಗಿರಬೇಕೆಂದು ಬಯಸುತ್ತಾರೆ. ಏನಾದರೂ ಘಟಿಸಿ ಹೋದರೆ ಇವರ ಪಾಲಿಗೆ ಅಷ್ಟೇ ಸಾಕು. ಕಣ್ಣೀರಿನ ಮನವಿಗಳೆಲ್ಲ ಇವರು ಕರಗುವುದಿಲ್ಲ. ತಲೆಯಲ್ಲಿ ಮಿದುಳೇ ಇಲ್ಲದ ಸೌಂದರ್ಯಕ್ಕೆ ಇವರು ಚಿಕ್ಕಾಸಿನ ಬೆಲೆಯನ್ನೂ ನೀಡುವುದಿಲ್ಲ. ಬುದ್ಧಿಮತ್ತೆಗೆ ಸದಾ ಮೊದಲ ಪ್ರಾಶಸ್ತ್ಯ ನೀಡುವ ಇವರು ಅಂತಹ ಹುಡುಗಿಯೇ ತನ್ನ ಹೆಂಡತಿಯಾಗುವುದನ್ನು ಬಯಸುತ್ತಾರೆ. ಉತ್ತಮ ಡ್ರೆಸ್ಸಿಂಗ್ ಸೆನ್ಸ್, ನೀಟಾದ ಒಪ್ಪ ಓರಣ ಇರುವ ಮನೆ, ಉತ್ತಮ ಅಡುಗೆ ಮಾಡುವ ಕಲೆ ಇವೆಲ್ಲವೂ ತಮ್ಮ ಹೆಂಡತಿಗೆ ಇರಬೇಕು ಎಂದು ಬಯಸುವರು ಇವರು. ಇವರು ಸ್ವಲ್ಪ ಎಗರಾಡಲು, ಸಿಟ್ಟು ಮಾಡಲು ಶುರು ಮಾಡಿದರೆ ಇವರನ್ನು ಸುಮ್ಮನೆ ಅವರಷ್ಟಕ್ಕೆ ಬಿಡಿ, ಸ್ವಲ್ಪ ಹೊತ್ತಿನಲ್ಲೇ ಸರಿಯಾಗಿ ಬಿಡುತ್ತಾರೆ. ತಂದೆಯಾಗಿ ಉತ್ತಮ ಜವಾಬ್ದಾರಿ ನಿಭಾಯಿಸುವ ಇವರು ತಮ್ಮ ಮಕ್ಕಳ ಬುದ್ಧಿವಂತಿಕೆಯನ್ನು ಹೆಚ್ಚು ಮಾಡಲು ಸರ್ವ ಪ್ರಯತ್ನವನ್ನು ಮಾಡುತ್ತಾರೆ. ಉತ್ತಮ ನಡತೆ, ಇನ್ನೊಬ್ಬರಿಗೆ ಸಹಾಯ ಮಾಡುವ ಗುಣ, ಶಿಸ್ತು ಎಲ್ಲವನ್ನು ತಮ್ಮ ಮಕ್ಕಳಿಗೆ ಕಲಿಸುತ್ತಾರೆ. ಆರ್ಥಿಕವಾಗಿ ಯಾವತ್ತೂ ತುಂಬಾ ಪಕ್ಕಾ ಆಗಿರುವ ಇವರು ಉತ್ತಮ ಲೆಕ್ಕಾಚಾರ ಹೊಂದಿರುತ್ತಾರೆ, ಎಲ್ಲಿಯೂ ತಪ್ಪುವುದಿಲ್ಲ. ಅಷ್ಟೇ ಅಲ್ಲ, ಉತ್ತಮವಾಗಿ ಹಣಕಾಸು ವ್ಯವಹಾರ ನಿಭಾಯಿಸಬಲ್ಲವರಾಗಿರುತ್ತಾರೆ. ಕನ್ಯಾ ರಾಶಿಯವರ ಪುರುಷರ ಗುಣ ಸ್ವಭಾವದ ನಂತರ ಕನ್ಯಾ ರಾಶಿಯ ಮಹಿಳೆಯರ ಗುಣ ಸ್ವಭಾವ ನೋಡೋದಾದರೆ, ಕನ್ಯಾ ರಾಶಿಯ ಮಹಿಳೆಯರನ್ನು ನೋಡುವಾಗ ತುಂಬಾ ನಾಚಿಕೆಯ ಸ್ವಭಾವದಂತೆ ಕಂಡರೂ ಅವರು ಕಂಡಷ್ಟು ನಾಚಿಕೆಯ ಸ್ವಭಾವದ ಮಹಿಳೆಯಾಗಿರುವುದಿಲ್ಲ ಎಂಬುದು ಮೊದಲ ಸತ್ಯ. ಅವರಿಗೆ ಸಾಕಷ್ಟು ಮನೋಬಲ ಇರುತ್ತದೆ. ತನ್ನನ್ನು ಪ್ರೀತಿಸುವವರಿಗಾಗಿ ಏನು ಮಾಡಬಲ್ಲಳು ಈಕೆ. ಲವ್ ಎಂದರೆ ಈಕೆಗೆ ಹುಡುಗಾಟವಲ್ಲ, ಅದು ನಿಜವಾದ ಪರಿಶುದ್ಧವಾದ ಪ್ರೀತಿ. ಪರಿಪೂರ್ಣ ನಾರಿ ಎಂದು ಹೇಳಬಹುದಿದ್ದರೆ ಧಾರಾಳವಾಗಿ ಕನ್ಯಾ ರಾಶಿಯ ಮಹಿಳೆಯರನ್ನು ಹೇಳಬಹುದು. ಇತರ ಮಹಿಳೆಯರಿಗಿರುವಂತೆಯೇ ಎಲ್ಲ ಚಾರ್ಮ್ ಇವರಿಗೆ ಇದ್ದರೂ ಇವರು ದುರ್ಬಲವಲ್ಲ. ಒಮ್ಮೆ ಈ ರಾಶಿಯ ಮಹಿಳೆಯರು ತಮ್ಮ ಮನಸ್ಸನ್ನು ಯಾವುದಾದರೂ ಒಂದು ಮಾರ್ಗದಲ್ಲಿ ಕೇಂದ್ರೀಕರಿಸಿದರೆ ಅದನ್ನು ಅರ್ಧಕ್ಕೆ ನಿಲ್ಲಿಸದೆ ಸಂಪೂರ್ಣವಾಗಿ ಮುಗಿಯುವವರೆಗೂ ಅದನ್ನು ಕೈಬಿಡುವುದಿಲ್ಲ. ಪ್ರೀತಿ ಹಾಗೂ ಕೌಟುಂಬಿಕ ಸಂಬಂಧಕ್ಕೆ ಯಾವತ್ತೂ ಈ ರಾಶಿಯ ಮಹಿಳೆಯರು ನಿಷ್ಠರಾಗಿ ಇರುತ್ತಾರೆ. ಭಾವುಕರು ಹೌದು, ಆದರೆ ಅಷ್ಟೇ ಪ್ರಾಕ್ಟಿಕಲ್ ಕೂಡ ಹೌದು. ಅಷ್ಟೇ ಅಲ್ಲದೆ ಕಾಮನ್ ಸೆನ್ಸ್ ಕೂಡ ಹೊಂದಿರುತ್ತಾರೆ. ಪ್ರೀತಿಯಲ್ಲಿ ಆಕೆ ಬಿದ್ದಾಳೆಂದರೆ ಆಕೆ ಅತ್ಯಂತ ಹೆಚ್ಚು ಪ್ರೀತಿ, ಕಾಳಜಿ ಇವೆಲ್ಲವನ್ನು ಧಾರೆ ಎರೆಯುತ್ತಾಳೆ. ಇಂತಹ ಗುಣ ಎಲ್ಲ ಮಹಿಳೆಯರಲ್ಲಿ ಸಿಗಲಿಕ್ಕಿಲ್ಲ. ಆದರೆ ಅವರನ್ನು ಪ್ರೀತಿಯಲ್ಲಿ ಬೀಳಿಸುವುದೇ ಕಷ್ಟದ ಕೆಲಸ. ಅಷ್ಟೆಲ್ಲ ಸುಲಭವಾಗಿ ಪ್ರೀತಿಯಲ್ಲಿ ಇವರು ಬೀಳುವುದಿಲ್ಲ. ಸಂಪೂರ್ಣ ಪರ್ಫೆಕ್ಟ್ ಪ್ರೀತಿಯನ್ನು ಬಯಸುವ ಇವರು ಅಂತಹವುಗಳನ್ನು ಅಳೆದು ತೂಗಿಯಷ್ಟೇ ಪ್ರೀತಿಸಲು ಕನ್ಯಾ ರಾಶಿಯವರು ಶುರು ಮಾಡುತ್ತಾರೆ. ಇದರ ಜೊತೆಗೆ ಕನ್ಯಾ ರಾಶಿಯ ಮಹಿಳೆ ತಾನು ಅತ್ಯಂತ ಪರ್ಫೆಕ್ಟ್ ಎಂದು ನಂಬಿರುವವಳು. ಹೀಗಾಗಿ ತಾನು ಮಾಡಿದ್ದೆಲ್ಲ ಸರಿ ಎಂಬ ಭಾವನೆ ಆಕೆಯಲ್ಲಿರುತ್ತದೆ. ಆಕೆ ತುಂಬ ಸಿಟ್ಟಾದಾಗ ಇನ್ನೊಬ್ಬರಿಗೆ ಕಿರಿಕಿರಿ ಉಂಟು ಮಾಡಿಬಿಡುವಷ್ಟು ಬದಲಾಗುತ್ತಾಳೆ. ಹಾಗಾಗಿ ಆಕೆಯೊಂದಿಗೆ ವಾದಕ್ಕೆ ಇಳಿಯದೇ ಇರುವುದು ಒಳ್ಳೆಯದು. ಅಷ್ಟೇ ಅಲ್ಲ, ಕನ್ಯಾ ರಾಶಿಯ ಮಹಿಳೆಯ ತಾಳ್ಮೆ ಪರೀಕ್ಷೆ ಮಾಡುವುದು ಕೂಡ ಅಷ್ಟು ಒಳ್ಳೆಯದಲ್ಲ. ಆಕೆಗೆ ಸಿಟ್ಟು ಬಂದಿರುವಾಗ ಆಕೆಯನ್ನು ಆಕೆಯಷ್ಟಕ್ಕೆ ಬಿಟ್ಟು ಬಿಡುವುದು ಒಳ್ಳೆಯದು. ಆಕೆಯ ಜೊತೆಗೆ ವಾದಕ್ಕಿಳಿದರೆ ಆಕೆಯ ಸಿಟ್ಟು ಏರುತ್ತಾ ಹೋಗುತ್ತದೆ. ಆಕೆ ಸ್ವಲ್ಪ ಹೊತ್ತಿನಲ್ಲೇ ಸಹಜ ಸ್ಥಿತಿಗೆ ಬರುತ್ತಾಳೆ. ಕನ್ಯಾ ರಾಶಿಯ ಯುವತಿ ನಿಮ್ಮ ಪತ್ನಿಯಾಗಿದ್ದರೆ ಖಂಡಿತ ನೀವು ಸ್ವಲ್ಪ ಬದಲಾಗಬೇಕಾಗುತ್ತದೆ. ಯಾಕಂದರೆ ಆಕೆ ಯಾರನ್ನೇ ಆಗಲಿ ಕೆಟ್ಟ ಪದಗಳಿಂದ ಬೈಯುವುದನ್ನು ಇಷ್ಟಪಡುವುದಿಲ್ಲ. ಅಷ್ಟೇ ಅಲ್ಲ, ಹೇಳಿದ ಸಮಯಕ್ಕಿಂತ ತಡವಾಗಿ ಬರುವುದು, ಕೆಟ್ಟದ್ದಾಗಿ ಡ್ರೆಸ್ ಮಾಡಿಕೊಳ್ಳುವುದು, ಟೇಬಲ್ ಮ್ಯಾನರ್ಸ್ ಇಲ್ಲದಿರುವುದು ಇವೆಲ್ಲ ಆಕೆಗೆ ಸಹಿಸಲು ಸಾಧ್ಯವಾಗುವುದೇ ಇಲ್ಲ. ಆಕೆ ಹಣಕಾಸಿನ ವಿಚಾರದಲ್ಲಿ ತುಂಬಾ ಜಾಗೃತಿ ಹೊಂದಿದವಳಾಗಿದ್ದು ಚೆನ್ನಾಗಿ ಹಣಕಾಸು ವ್ಯವಹಾರಗಳನ್ನು ಇಟ್ಟುಕೊಳ್ಳುವ ಚಾಕಚಕ್ಯತೆ ಹೊಂದಿರುತ್ತಾಳೆ. ಆದರೆ ಸಿಕ್ಕ ಸಿಕ್ಕವುಗಳಿಗೆಲ್ಲ ಹಣ ಖರ್ಚು ಮಾಡುವುದು ಆಕೆಗೆ ಇಷ್ಟವಿಲ್ಲ. ಇನ್ನು ಕನ್ಯಾ ರಾಶಿಯ ಮಹಿಳೆ ಯುವತಿಗೆ ತೋರಿಕೆಯ ಪ್ರೀತಿ ಆಕೆಗೆ ಆಗಿ ಬರುವುದಿಲ್ಲ. ಅಲ್ಲದೆ ತಾನೆಷ್ಟು ಪ್ರೀತಿಸುತ್ತಿದ್ದೇನೆಂದು ಎಲ್ಲರಿಗೂ ಕಾಣುವಂತೆ ವ್ಯವಹರಿಸುವುದು ಆಕೆಗೆ ಇಷ್ಟವಿಲ್ಲ. ಆದರೆ ಏನನ್ನೂ ತೋರ್ಪಡಿಸದೆ ನಿಜವಾದ ಪ್ರೀತಿ ಆಕೆಯ ರಕ್ತದಲ್ಲೇ ಬಂದಿರುತ್ತದೆ. ಆಕೆಯ ಅಭಿರುಚಿ ತುಂಬಾ ಚೆನ್ನಾಗಿರುತ್ತದೆ. ಪ್ರೌಢತೆ ಆಕೆಯ ಮತ್ತೊಂದು ಗುಣ. ಯಾವುದನ್ನು ಪ್ರೌಢವಾಗಿ ಯೋಚಿಸುತ್ತಾಳಲ್ಲದೆ ವಸ್ತುಗಳ ಆಯ್ಕೆಯಲ್ಲೂ ಆಕೆಯದ್ದು ಎತ್ತಿದ ಕೈ. ನೀವು ಸಂಗಾತಿಯಾಗಿ ಆಕೆಯನ್ನು ನಿಜಕ್ಕೂ ಇಂಪ್ರೆಸ್ ಮಾಡಬೇಕೆಂದು ಬಯಕೆ ಇದ್ದರೆ ಆಕೆಯನ್ನು ಯಾವುದಾದರೂ ಪ್ರಶಾಂತವಾದ ನೈಸರ್ಗಿಕವಾಗಿರುವ ಹಸಿರು ಪ್ರಕೃತಿಯ ಮಡಿಲಿಗೋ ಯಾವುದಾದರೂ ಆರ್ಟ್ ಗ್ಯಾಲರಿಗೂ ನಾಟಕ ಮಂದಿರಕ್ಕೂ ಕರೆದುಕೊಂಡು ಹೋಗಿ. ಕನ್ಯಾ ರಾಶಿಯ ಮಹಿಳೆ ನಿಜಕ್ಕೂ ಒಂದು ಸಂಪೂರ್ಣ ಸ್ತ್ರೀ. ಎಲ್ಲ ಕೆಲಸವನ್ನು ಪರ್ಫೆಕ್ಟ್ ಆಗಿ ಮಾಡಬಯಸುವ ಇವರು ತಮ್ಮ ವಿಶೇಷ ನಾರಿ ಕಳೆ ಹಾಗೂ ನಡತೆಯಿಂದಲೇ ಸಂಗಾತಿಯನ್ನು ಪ್ರಸನ್ನರಾಗಿಸುತ್ತಾರೆ. ತುಂಬಾ ಸೆನ್ಸಿಟಿವ್ ಆಗಿದ್ದರೂ ನಿಮಗೆ ಅವರ ಸಪೋರ್ಟ್ ಬೇಕೆಂಬ ಸಂದರ್ಭದಲ್ಲಿ ಗಟ್ಟಿಯಾಗಿ ನಿಮ್ಮ ಜೊತೆಗೆ ಎದೆಗುಂದದೆ ನಿಲ್ಲುತ್ತಾರೆ. ಮಕ್ಕಳೊಂದಿಗೆ ತುಂಬಾ ಫ್ರೆಂಡ್ಲಿ ಆಗಿದ್ದರೂ ತನ್ನ ಬೆನ್ನ ಹಿಂದೆಯೇ ಅವರು ಸುತ್ತುವುದನ್ನು ಆಕೆ ಬಯಸುವುದಿಲ್ಲ. ಅವರಿಗೆ ಅವರದೇ ಆದ ಸ್ವಾತಂತ್ರ್ಯ ನೀಡುವ ಈಕೆ ಮಕ್ಕಳಿಂದ ಸಂಪೂರ್ಣ ಶಿಸ್ತನ್ನು ಬಯಸುತ್ತಾಳೆ. ಆಕೆ ಇನ್ನೊಬ್ಬರು ತಪ್ಪು ಮಾಡಿದಾಗ ನೇರವಾಗಿಯೇ ಟೀಕಿಸುವ ಗುಣ ಹೊಂದಿದ್ದರೂ ತಾನು ತಪ್ಪು ಮಾಡಿದಾಗ ಇನ್ನೊಬ್ಬರು ತನ್ನನ್ನು ಟೀಕಿಸುವುದನ್ನು ಮಾತ್ರ ಒಪ್ಪಲಾರರು. ಇನ್ನು ಕನ್ಯಾ ರಾಶಿಯವರು ಆರೋಗ್ಯ ಪ್ರಜ್ಞೆ ಇರುವವರು. ವ್ಯಾಯಾಮದ ಜೊತೆಗೆ ಸಮತೋಲಿತ ಜೀವನ ಶೈಲಿ ಹೊಂದಿರುತ್ತಾರೆ. ಇವರು ಅನಾರೋಗ್ಯಕ್ಕೆ ಒಳಗಾಗುವುದು ವಿರಳ. ಆದರೆ ಶ್ವಾಸಕೋಶ, ಸೊಂಟ, ಕರುಳು ಮತ್ತು ನರಮಂಡಲದ ಸಮಸ್ಯೆಗೆ ಕೆಲವರು ಒಳಗಾಗಬಹುದು. ಕೆಲವರಿಗೆ ಗೀಳಿನ ಸಮಸ್ಯೆಯು ಕಾಡಬಹುದು. ಇದು ಮಾನಸಿಕ ಅಸ್ವಸ್ಥತೆಯಂತೆ ಅನಿಸಿದರೂ ಅದನ್ನು ಹೆಚ್ಚಿನ ಭಯ ಪಡಬೇಕಾದ ಅಗತ್ಯವಿಲ್ಲ. ಇವಿಷ್ಟು ಕನ್ಯಾ ರಾಶಿಯವರ ಮಹಿಳೆಯ ಗುಣ ಸ್ವಭಾವ. ಇನ್ನು ಕನ್ಯಾ ರಾಶಿಯವರ ಆರೋಗ್ಯ ಪ್ರಜ್ಞೆ ಬಗ್ಗೆ ನೋಡುವುದಾದರೆ, ಕನ್ಯಾ ರಾಶಿಯವರು ಆರೋಗ್ಯ ಪ್ರಜ್ಞೆ ಇರುವವರು. ವ್ಯಾಯಾಮದ ಜೊತೆಗೆ ಸಮತೋಲಿತ ಜೀವನ ಶೈಲಿ ಹೊಂದಿರುತ್ತಾರೆ. ಇವರು ಅನಾರೋಗ್ಯಕ್ಕೆ ಒಳಗಾಗುವುದು ವಿರಳ. ಆದರೆ ಶ್ವಾಸಕೋಶ, ಸೊಂಟ, ಕರುಳು ಮತ್ತು ನರಮಂಡಲದ ಸಮಸ್ಯೆಗೆ ಕೆಲವರು ಒಳಗಾಗಬಹುದು. ಕೆಲವರಿಗೆ ಗೀಳಿನ ಸಮಸ್ಯೆಯು ಕಾಡಬಹುದು. ಇದು ಮಾನಸಿಕ ಅಸ್ವಸ್ಥತೆಯಂತೆ ಅನಿಸಿದರೂ ಅದನ್ನು ಹೆಚ್ಚಿನ ಭಯ ಪಡಬೇಕಾಗಿಲ್ಲ. ಆತಂಕಕ್ಕೆ ಕಾರಣವಾಗುವ ವಿಷಯಗಳನ್ನು ನಿರ್ಲಕ್ಷಿಸಲು ಕಲಿಯಬೇಕು. ಈ ರಾಶಿಯ ಪುರುಷರು ಜೀವನದಲ್ಲಿ ಸಂತೋಷವಾಗಿರಲು ಕಟಕ, ವೃಶ್ಚಿಕ ಹಾಗೂ ಮೀನ ರಾಶಿಯವರನ್ನು ಆಯ್ಕೆ ಮಾಡಿ ಮದುವೆ ಮಾಡಿಕೊಳ್ಳಬೇಕು. ಜೀವನದಲ್ಲಿ ಸಂತೋಷವಾಗಿ ಇರುತ್ತಾರೆ. ಇನ್ನು ಕನ್ಯಾ ರಾಶಿಯ ಮಹಿಳೆಯರು ವೃಷಭ ರಾಶಿಯವರಿಗೆ ತಕ್ಕ ಜೋಡಿಯಾಗುವುದಿಲ್ಲ. ಕಟಕ, ವೃಶ್ಚಿಕ ಹಾಗೂ ಮೀನ ರಾಶಿಯವರಿಗೆ ಸರಿಯಾದ ಜೋಡಿ. ಸುಖಕರವಾದ ವಿಲಾಸಿ ಜೀವನ ನಡೆಸುತ್ತಾರೆ. ಜೀವನದಲ್ಲಿ ಖುಷಿಯಾಗಿರುತ್ತಾರೆ. ಇನ್ನು ಕನ್ಯಾ ರಾಶಿಯ ಅದೃಷ್ಟದ ಸಂಖ್ಯೆಗಳನ್ನು ನೋಡೋದಾದರೆ 1, 2, 5 ಹಾಗೂ 6 ಕನ್ಯಾ ರಾಶಿಯ ಅದೃಷ್ಟದ ಸಂಖ್ಯೆಗಳು. 4, 3, 7, 8 ಕನ್ಯಾ ರಾಶಿಯ ದುರಾದೃಷ್ಟದ ಸಂಖ್ಯೆಗಳು ಅಂತ ಹೇಳಬಹುದು. ಇನ್ನು ಅದೃಷ್ಟದ ದಿನಾಂಕಗಳು 5, 14 ಹಾಗೂ 23. ಅದೃಷ್ಟದ ದಿನಗಳು ಬುಧವಾರ ಹಾಗೂ ಸೋಮವಾರ. ಇನ್ನು ರಾಶಿಯ ಮಿತ್ರ ರಾಶಿಗಳು ಕಟಕ, ವೃಶ್ಚಿಕ, ಮಕರ, ಕುಂಭ ಹಾಗೂ ವೃಷಭ ರಾಶಿಗಳು ಕನ್ಯಾ ರಾಶಿಯ ಮಿತ್ರ ರಾಶಿಗಳಾಗಿವೆ. ಮೇಷ ಹಾಗೂ ಸಿಂಹ ರಾಶಿಗಳು ಕನ್ಯಾ ರಾಶಿಯ ಶತ್ರು ರಾಶಿಗಳಾಗಿವೆ. ಇನ್ನು ಕನ್ಯಾ ರಾಶಿಯ ಅದೃಷ್ಟದ ದೇವರೆಂದರೆ ಮಹಾಗಣಪತಿ. ಅದೃಷ್ಟದ ರತ್ನ ಪಚ್ಚೆ. ಅದೃಷ್ಟದ ಬಣ್ಣ ಹಸಿರು, ಬಿಳಿ, ನೀಲಿ ಹಾಗೂ ಕಿತ್ತಳೆ ಬಣ್ಣ. ಇನ್ನು ದುರಾದೃಷ್ಟದ ಬಣ್ಣಗಳೆಂದರೆ ಹಳದಿ ಹಾಗೂ ಕಪ್ಪು. ಈ ಹಳದಿ ಹಾಗೂ ಮತ್ತು ಕಪ್ಪು ಬಣ್ಣಗಳನ್ನು ಯಾವತ್ತೂ ಬಳಸಬೇಡಿ. ಯಾವುದೇ ಕೆಲಸಗಳನ್ನು ಮಾಡಬೇಕಾದರೂ ಈ ಬಣ್ಣಗಳನ್ನು ಉಪಯೋಗಿಸಬೇಡಿ. ಅಲ್ಲದೆ ಕನ್ಯಾ ರಾಶಿಯವರ ಗಮನಾರ್ಹ ಗುಣಗಳೆಂದರೆ ಚಿಂತನಶೀಲತೆ, ಸೂಕ್ಷ್ಮತೆ, ದಕ್ಷತೆ, ಜಾಗರೂಕತೆ, ಬುದ್ಧಿವಂತಿಕೆ, ವಿವೇಕ, ಶ್ರಮ, ಕ್ರಿಯಾಶೀಲ ದೃಷ್ಟಿಕೋನ, ಪರಿಪೂರ್ಣತೆ ಇವರ ಗಮನಾರ್ಹ ಗುಣಗಳಾಗಿವೆ. ಇನ್ನು ಇವರ ನಕಾರಾತ್ಮಕ ಗುಣಗಳೆಂದರೆ ಸ್ವಾರ್ಥ, ಕಿರಿಕಿರಿ, ಆತಂಕ, ರಹಸ್ಯ, ಸಂದೇಹ, ಸ್ಪಂದಿಸದಿರುವಿಕೆ, ನಿರ್ಣಯ, ಅಲ್ಪ ಸ್ವಭಾವ, ಅಂಜುಬುರುಕತೆ, ಲೆಕ್ಕಾಚಾರದ ವಿಧಾನ ಇವುಗಳು ಕನ್ಯಾ ರಾಶಿಯವರ ನಕಾರಾತ್ಮಕ ಗುಣಗಳಾಗಿವೆ. ಇವಿಷ್ಟನ್ನು ಹೊರತುಪಡಿಸಿದರೆ ಕನ್ಯಾ ರಾಶಿಯವರು ಹೆಚ್ಚಿನವರು ಉತ್ತಮ ಸಂಘಟಕರು. ಹಾಗಾಗಿಯೇ ಇವರು ನಿರ್ದಿಷ್ಟ ನಿಯಮಗಳನ್ನು ಹೊಂದಿರುತ್ತಾರೆ, ಅದನ್ನು ಅನುಸರಿಸುತ್ತಾರೆ ಹಾಗೂ ಇತರರು ಕೂಡ ನಿಯಮಗಳಿಗೆ ಬದ್ಧರಾಗಬೇಕೆಂದು ನಿರೀಕ್ಷಿಸುತ್ತಾರೆ. ಇನ್ನು ಕನ್ಯಾ ರಾಶಿಯವರು ವರ್ಷಕ್ಕೆ ಒಂದು ಬಾರಿಯಾದರೂ ತಿರುಪತಿಗೆ ಭೇಟಿ ನೀಡಿ ವೆಂಕಟೇಶ್ವರನ ದರ್ಶನ ಪಡೆಯಬೇಕು. ಅಲ್ಲದೆ ತಿಂಗಳಿಗೆ ಒಂದು ಶನಿವಾರ ನಿಮ್ಮ ಗ್ರಾಮ ಅಥವಾ ಹತ್ತಿರದ ಊರುಗಳಲ್ಲಿ ಇರುವ ಶ್ರೀ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗಿ ಸ್ವಾಮಿ ವೆಂಕಟೇಶ್ವರನ ದರ್ಶನ ಪಡೆದು ತುಳಸಿ ಹಾಗೂ ದಾಳಿಂಬೆಯನ್ನು ದಾನವಾಗಿ ನೀಡಬೇಕು. ಇದರಿಂದ ನಿಮಗೆ ಬಂದಿರುವ ಎಲ್ಲ ಕಷ್ಟಗಳು ಹಾಗೂ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಮನೆಯಲ್ಲಿ ನಿಮ್ಮ ಮನಸ್ಸಿನಲ್ಲಿ ಶಾಂತ ಸುಖದ ವಾತಾವರಣ ಅಭಿವೃದ್ಧಿಯಾಗುತ್ತದೆ. ಇವಿಷ್ಟು ಕನ್ಯಾ ರಾಶಿಯವರ ಸಂಪೂರ್ಣವಾದ ಗುಣ ಸ್ವಭಾವ ಆಗಿದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ TV1Pro channel subscribe ಮಾಡೋದರ ಜೊತೆಗೆ ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ.